ಇದೇನಕ್ಕಿಲ್ಲ, ಎಲ್ಲ ಹೊರಟಿದ್ಯಾ?
ರೀ, ಆ ತಾತನ ಬಂದಿದ್ನಲ್ಲ ನಮ್ಮ ಮನೆಗ, ಅದೇ ಆ ತಾತನ ಮೊಮ್ಮಗಳದ್ದು ಇವತ್ತು ಮದುವೆ, ಅದಕ್ಕೆ ಓದ್ತಾ ಇದ್ದೀನಿ, ಬನ್ರಿ ಹೋಗೋಣ.
ಇಲ್ಲ ಇಲ್ಲ ಹೋಗಮ್ಮ, ನನಗೇನು ಇಂಟ್ರೆಸ್ಟ್ ಇಲ್ಲ. ಅದೇನು ಒಬ್ಳೇ ಓದ್ತೀಯಾ?
ಇಲ್ಲ, ಸುಬ್ಬಮ್ಮನ ಬರಕ್ಕೆ ಕೇಳ್ತೀನಿ, ಸುಬ್ಬಮ್ಮನ ಕರ್ಕೊಂಡು ಹೋಗ್ತೀನಿ.
ಮಗು ನನ್ನ ಕರ್ಕೊಂಡೋಗು ಬಬ್ಲುನಾ.
ಓ, ಅವ್ನು ಬಂದು ಎಷ್ಟು ಬಂದ್ರು ಬನ್ನು, ಬರಲ್ಲ ನಾನು ಅಂತಾನೆ. ಜಾನು ಜೊತೆ ಆಟ ಆಡ್ಬೇಕು ಬರಲ್ಲ ಅಂತಾನೆ. ಅವನೆಲ್ಲ ಬರ್ತಾನಿನ್ನ ಜಾನು ಜಾನು ಅಂತ 24 ಗಂಟೆ ಅವಳದೇ ಧ್ಯಾನ.
ಏನೂ ಹಾಕಿಲ್ಲ, ಆ ಮಗು ನೋಡ್ತಾ ಇದ್ರೆ ಹೊಟ್ಟೆ ಎಲ್ಲ ಉರಿತೈತೆ ಅಕ್ಕಿಲ್ಲ. ಇಷ್ಟು ವಯಸ್ಸಿಗೆ ಅವ್ನಿಗೆ ಇಷ್ಟೊಂದು ಕಷ್ಟನಪ್ಪ ದೇವರು, ಯಾಕೆ ಇಷ್ಟೊಂದು ಕಷ್ಟ ಕೊಟ್ಟನ ಕಂದನ್ಕ ಅಂತ. ಈ ಕಡೆ ಅಪ್ಪ ಇಲ್ಲ, ಈ ಕಡೆ ಅಮ್ಮನಿಲ್ಲ. ಹಾಂ, ಹೊಟ್ಟೆ ಉರಿತೈತೆ ಹೋಗಮ್ಮ.
ಊರಿ, ನನಗೂ ಹಂಗೆ ಅನಿಸ್ತೈತೆ ಅವ್ನು ನೋಡಿದ್ರೆ. ನೀವು ಏನು ಮಾಡೋದ್ರಿ, ಅವ್ನು ಕೇಳ್ಕೊಂಬಂದಿರ ಹಣೆ ಬರ. ನಾನು ನೋಡ್ಕೊಂತೀನಿ ರೀ ನನ್ನ ಮೊಮ್ಮಗನ್ನ, ಯಾರ ಹತ್ರ ಬಿಡಲ್ಲ, ಅವ್ನು ನನ್ನ ಹತ್ರ ಇರ್ತಾನೆ, ನಾನು ನೋಡ್ಕೊಂತೀನಿ.
ಜಾಗ ಬದಲಿಸ್ದಂಗೆ ಅವ್ರ ಅಪ್ಪನ ಬಂದರೆ ಅವ್ನು ನಂಗೆ ಕಳಿಸ್ಕೊಡು, ಹೋಗ್ಬಿಟ್ಟು ಬರಲಿ ಒಂದೆರಡು ದಿವಸ.
ಓ ಬೇಡ ಬೇಡ, ನಾನು ಕಳ್ಸಲ್ಲಪ್ಪ, ಕಳ್ಸಲ್ಲ.
ಒಂದೆರಡು ದಿವಸ ಜಾಗ ಬದಲಿಸ್ದಂಗೆ ಇಟ್ಟೈತೆ, ಕಳಿಸ್ಕೊಡು. ಏನು ಆಯ್ಪನ್ಕು ಏನು ಆಸೆ ಇರಲ್ಲ.
ಇಲ್ಲ, ನಾನು ಕಳ್ಸ್ಕೊಡಲ್ಲ. ಸರಿ, ನಂಗೆ ಟೈಮ್ ಆಯಿತು, ನಾನು ಹೋಗ್ಬೇಕು.
ಸರಿ ಹೋಗ್ಪ ಹೋಗು. ಲೇ ರಾಜಾ, ಏನ ನಿಂದ ಇಲ್ಲಿ ಬಂದು ಗಲಾಟೆ ಮಾಡ್ತಾ ಇದೆಯಂತೆ, ಯಾಕೋ?
ನಾವು ಈ ಮನೆಗೆ ಅವಳಲ್ಲ ಆಗ ಅಮ್ಮನ ಅಲ್ಲಿ ನಿಂತಿರ ಅಮ್ಮನ. ಅಮ್ಮನೇನೋ ಬೆಳಿಗ್ಗೆ ನಮ್ಮ ಅತ್ತೆನ ಹೊಡೆದ್ಲಂತೆ, ಅದಕ್ಕೆ ನಮ್ಮ ಯಜಮಾನ್ ಬಂದವನೆ.
ಯಾರಮ್ಮ ನಿಮ್ಮತ್ತೆ ಹೊಡೆದಿರೋದು?
ಆಗ ನೀನ್ ಹಿಂದೆ ನಿಂತವಳು ನೋಡು ಆಯಮ್ಮನು.
ಯಾಕಮ್ಮ ಆಯಮ್ಮನ ಹೊಡೆದಿರೋದು ನೀನು?
ನಮ್ಮನೆ ಹತ್ರಕ್ಕೆ ಬಂದ್ಬಿಟ್ಟು ನಮ್ಮ ಅತ್ತೆ ನನ್ನ ಮೇಲೆ ದೂರ್ಲೆ ಕೇಳಬೇಕು? ಹಾಂ, ನಮ್ಮ ಸೊಸೆ ಹಂಗೆ ನಿಮ್ಮ ಸೊಸೆ ಹಿಂಗೆ ಅಂತ ಏನಕ್ಕೆ ಮಾತಾಡ್ಕೊಬೇಕು? ನಾವೇನು ಅವ್ರ ಮನೆಗೆ ಹತ್ರಕ್ಕೆ ಹಂಗೆ ಹೋಗ್ತೀರಾ? ಏನು ಬಾಯ್ ಮುಚ್ಕೊಂಡಿರೋಕ್ಕಾಗಲ್ಲ?
ವಯಸ್ಸಾಗಿರೋರು ಏನೇನೋ ಮಾತಾಡ್ತಾರೆ, ಅದಕ್ಕೆಲ್ಲ ನೀನು ಕೈ ಮಾಡಿಬಿಡೋದೇನಮ್ಮ? ದೊಡ್ಡವರು ಚಿಕ್ಕವರನ್ನು ಬೆಲೆ ಬೇಡ? ಹಾಂ, ಬೆಲೆ ಬೇಡೇನಮ್ಮ? ಐ, ಆಗಿದ್ದಾಗೋಯ್ತು, ನಡಿಯ ಮನೆ ಹತ್ರಕ್ಕ ನಡಿಯಾ.
ನೋವು, ನಾನು ಬರಲ್ಲ ಅಂದ್ರೆ ಬರಲ್ಲ. ಆ ಅಮ್ಮನ ಮನೆ ಖಾಲಿ ಮಾಡ್ಸು, ಆವಾಗ ನಾನು ಮನೆಗೆ ಹೋಗ್ತೀನಿ. ಇಲ್ಲ ಅಂತಂದರೆ ನಮ್ಮ ಅಮ್ಮನ ಕಾಲಿಗೆ ಬಿದ್ದು ತಪ್ಪಾಯ್ತು ಅಂತ ಕೇಳಬೇಕು ಆ ಅಮ್ಮನು. ನಾನು ಅಂದವರೆಗೂ ಇಲ್ಲಿಂದ ಹೋಗಲ್ಲಣ್ಣ, ಹೋಗಲ್ಲ ಅಂದರೆ ಹೋಗಲ್ಲ. ನಮ್ಮ ಅಮ್ಮನ ಕಾಲಿಗೆ ಬೀಳಲಿ ಆ ಅಮ್ಮನು, ಬೀಳ್ಬಿಟ್ಟು ತಪ್ಪಾಯ್ತು ಅಂತೇಳಿ. ಇಲ್ಲ ನಿನ್ನ ಮನೆ ಖಾಲಿ ಮಾಡಿಸು. ಯಾವ್ದು ಮಾಡ್ತೀಯಣ್ಣ? ಬೇಡ, ಮನೆನೇ ಖಾಲಿ ಮಾಡಿಸ್ಬಿಡು. ಇಂಥವ್ರು ನಮ್ಮೂರಾಗ ಹಿರೇ ಕೂಡ್ದಣ್ಣ.
ಎಲ್ಲ ನೋಡ್ಕೊಳ್ಳಿ ಬಾ, ನಿಮ್ಮ ಅಮ್ಮನು ಸರಿಯಾಗಿ ಅವಳೆ. ಏನಕ್ಕೆ ಬರ್ಬೇಕಾಗಿತ್ತು ಊರಾಗಿಂದ ಈ ತೋಟಗ್ಲಕ್ಕ? ಏನ್ ಮಾಡಕ್ಕೆ ಕೆಲ್ಸ ಇಲ್ಲ ಅಲ್ಲೇ? ನಿಮ್ಮ ಅಮ್ಮನ್ ಮಾಡೋದೇನ್ ತಪ್ಪು ಬರಲ್ಲ ನಿಂಕ. ಆಗಿದ್ದಾಯ್ತು, ಎಲ್ಲ ನೋಡ್ಕೊಳ್ಳಿ ಬಾ. ಇನ್ನೊಂದ್ಕಿತ ಬರ್ಕೊಡ್ ನಿಮ್ಮ ಅಮ್ಮನ ಇಲ್ಕ ಸರಿಯಾಗಿ ಮಾಡೋಳೆ.
ಹೌದು ಸರೋಜಮ್ಮ, ಅಷ್ಟೊತ್ತು ಬಾಯಿ ಮುಚ್ಕೊಂಡಿರಮ್ಮ. ಏನಮ್ಮ ದೊಡ್ಡವರು ಚಿಕ್ಕವರು ನಮ್ಮ ಮರ್ಯಾದೆ ಬೇಡೇನಮ್ಮ? ಹಾಂ, ಆಯಮ್ಮನ ಮೇಲೆ ಕೈ ಮಾಡಿಬಿಟ್ರೆ ಏನೋ ವಯಸ್ಸಾದ ಮೇಲೆ ಅದೇನೋ ಹೇಳ್ತಾರಲ್ಲ, ಅರಳೋ ಮರಳೋ ಅನ್ನಂಗೆ ಏನೋ ಮಾತಾಡಿರ್ತಾಳೆ, ಅದಕ್ಕೆ ಆಯಮ್ಮನ ಒಯ್ದುಬಿಟ್ರೆ? ಮಾವು, ಆಯಮ್ಮನ ಕಾಲಕ್ಕೆ ಬಿದ್ದು ತಪ್ಪಾಯಿತು ಅಂತ ಹೇಳಮ್ಮ, ಇಲ್ಲಾಂದರೆ ನಾನು ಮನೆ ಖಾಲಿ ಮಾಡಿಸ್ತೀನಿ ನೋಡ್ಕ.
ನಾನೇ ಕೇಳಿ ಕಾಲಿಗೆ ಬಿದ್ದು ಅಮ್ಮನ ತಪ್ಪಾಯ್ತು ಅಂತೇಳಿ ನಾನೇ ಕೇಳಿ.
ನೋಡ್ದೇನಣ್ಣ ಎಷ್ಟು ದುರಂಕರವಾಗಿ ಮಾತಾಡ್ತಾಳೆ. ಹಾ ನೋಡ್, ನೀನೇ ನೋಡು.
ಏನಪ್ಪ ನಿನ್ನೆಂಟು ಇಂಥ ಬಜಾರಿ? ಹಾಂ, ನಂಗೆ ಮುಂಚೆನೇ ಗೊತ್ತಿದ್ದರೆ ನಾನು ಮನೆನೇ ಕೊಡ್ತಾ ಇರಲಿಲ್ಲ ನಿಮ್ಗೆ. ನನ್ನ ಮಗನ ಅವನಲ್ಲ, ಎಲ್ಲ ಅವ್ನು ಮಾಡಿರೋ ಕೆಲಸ.
ಅಣ್ಣ, ಏನೋ ಆಗಿದ್ದಾಗೋಯ್ತು. ಈ ಅಪ್ಪನ ಕುಡ್ಬಿಟ್ಟು ಬಂದು ಮನೆ ಮುಂದೆ ಜಗಳ ಮಾಡಿದ್ರೆ ನೋಡಿ ಜನಗಳು ಏನು ಅನ್ಕೊಳಲ್ಲಣ್ಣ? ಹಾಂ, ಬಾಯಿಗೆ ಬಂದಂಗೆ ಮಾತಾಡ್ತಾವನೆ.
ನೋಡ್ದೇನಣ್ಣ, ನೋಡ್ದಾ ಹೆಂಗೆ ಮಾತಾಡ್ತಾವ ನೋಡ್ದಾ? ಅದೇ ಅವ್ರ ಅಮ್ಮನ ನಾನು ಒಂದೇಟ್ ಹಾಕ್ತೀನಿ, ಅವ್ನ ಕಾಲ್ದಿರಿತಾನೇನೋ ಕೇಳೋಣ.
ಆಗ್ತಿ ಆಗ್ತಿ ಅನ್ನು, ಅಲ್ಲೇ ಕೈ ಕಾಲು ಮುರಿಯಲ್ಲ ನಿಂಕ. ನಮ್ಮಮ್ಮನ ಮೇಲೆ ಏಟ್ ಹಾಕಿದ್ರೆ ನಾನು ಸುಮ್ಮನೆ ಬಿಟ್ಬಿಡ್ತೀನಾ?
ಅದೇನಲೇ, ಅದೇ ಅದೇ ನಾನು ಹೇಳಿದ್ದು ಅದೇ. ನಮ್ಮ ಅಮ್ಮನ ಮೇಲೆ ಕೈ ಮಾಡೋಕ್ಕೆ ಅವಳೇ ಅವಳ, ಯಾವಳ ಅವಳ? ಅಣ್ಣ, ಆಗಿದ್ದಾಗೋಯ್ತು, ಇನ್ನೇನು ಮಾಡೋಕ್ಕಾಗ್ತದೆ? ತಪ್ಪಾಯ್ತು ಅಂತ ಕೇಳ್ತಾಳೆ ಬಿಡೋಣ. ಈ ಚಿಕ್ಕ ವಿಷಯನೇ ಏನು ದೊಡ್ಡ ವಿಷಯ ಮಾಡೋದು? ಪಾಪ ಅಮ್ಮನು ಬೆಳಗ್ಗೆ ನನ್ನ ಕೆಲ್ಸಕ್ಕೂ ಹೋಗಿ ಬಂದಿದ್ದಣ ನಮ್ಮ ಮನೆ ಹತ್ರಕ್ಕ. ನಾನೇನೋ ಒಂದು ಮಾತು ಹಿಂಗೆ ಅನ್ನೆ, ನಮ್ಮ ಸೊಸೆ ಏನೋ ನೀರೊಲೆ ಕುರಿ ಹಾಕಿಲ್ಲ ಅಂತ ಹಿಂಗೆ ಮಾತಾಡ್ಕೊಂತ ಇದ್ರಣ. ಅಷ್ಟು ಬಿರಿನ ಬಂದ್ಬಿಟ್ಟು ನಮ್ಮ ಸೊಸೆ ಅಮ್ಮನ ಒಯ್ದು ಬಿಟ್ಲೇನು. ಎಲ್ಲ ನೋಡ್ಕೊಂಡು ಬಿಡೋಣ, ಆಗಿದ್ದಾಗೋಯ್ತು. ಕೇಳಿಸ್ಕೊಂಡೆ ನಾನು, ಕೇಳಿಸ್ಕೊಂಡ ನೋಡು ನೋಡು ಯಾ ಮಾಡ್ತಾವಳು ನೋಡು, ಏನು ಮಾಡಾಳಂತ ನಮ್ಮ ಅಮ್ಮನ ಅವಳನ್ನ ಹೊಡೆದಿತ್ತು. ಹಾಂ, ಏನು ಮಾಡಿದ್ಲಣ್ಣ ನಮ್ಮ ಅಮ್ಮನು? ಒಬ್ಬರು ಸುದ್ದಿಗೆ ಹೋಗಲ್ಲ, ಒಬ್ಬರು ಬಸ್ ಸ್ಟಾಪ್ಗೆ ಹೋಗಲ್ಲ, ಒಬ್ರು ಮನೆ ಹತ್ರಕ್ಕೆ ಹೋಗಲ್ಲ. ನಾವಾಯ್ತು ನಮ್ಮ ಮನೆ ಆಯ್ತಣ್ಣ. ಯಾಕಣ್ಣ ಅವಳು ನಮ್ಮ ಅಮ್ಮನ ಒಯ್ಬೇಕಾಗಿತ್ತ? ನಮ್ಮ ಅಮ್ಮನ ಕಾಲಿಗೆ ಬೀಳ್ಬೇಕು ಅವಳು. ಎಲ್ಲ ಅಂತಂದರೆ ಚೆನ್ನಾಗಿರಲ್ಲ ನೋಡ್ಕ. ನೀನಾಗ ನಮ್ಮ ಮನೆ ಅವಳನ್ನ ಖಾಲಿ ಮಾಡಿಸಿಲ್ಲ ಅಂದರೆ ನಿಮ್ಮ ಮನೆ ಹತ್ರಕ್ಕೆ ಬರ್ತೀನಿ ನಾನು. ನಿಮ್ಮ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ನಾನು.
ಲೇ, ಏನು ಲೇ ನೀರು ಬೆರೆಸ್ಕೊಂತೀರ ಕುಡ್ದುಬಿಟ್ಟು ಹಂಗಿದ್ಯಾ? ಹಾಂ, ಹಿಂಗೆ ಮಾತಾಡ್ತಾ ಇದೀಯಾ? ಯಾರ ನಿಂಕ ಕುಡಿಯೋಕೆ ಕಾಸುಗಳು ಕೊಟ್ಟಿದ್ದು?
ಇನ್ಯಾರು ಕೊಡ್ತಾರೆ? ನಮ್ಮ ಅತ್ತನೇ ಕೊಟ್ಟಿರ್ತಾಳೆ. ಅದಾದ ಓಲ್ಡ್ ಪೆನ್ಷನ್ ಬರ್ತದಲ್ಲ, ಅದ್ರ ಕೊಟ್ಟಿರ್ತಾಳೆ. ಅದಕ್ಕೆ ಇವನು ಬಂದಿಲ್ಲ ಆರ್ಭಟ ಮಾಡ್ತಾ ಇರೋದು. ನೀರ್ ಹಾಕಂದ್ರೇನೆ ಕುಡಿದ್ಬಿಟ್ಟವನೆ.
ಏಯ್ ಏಯ್ ಸರೋಜಿ ಡಾರ್ಲಿಂಗ್, ನೀರಾಗನ್ ಕುಡಿದ್ರೆ ಕಿಕ್ಕೆ ಕಲೆ, ನೀರಾಗಂದಿರನೆ ಕುಡಿಬೇಕು. ನಿಂಗೆ ಗೊತ್ತಾಗಲ್ಲ, ಸುಮ್ಮನೆ ರುಚಿನ ನಿಂಗೆ ಗೊತ್ತಾಗಲ್ಲ. ನೀನು ಇನ್ನ ಚೈಲ್ಡು ಚೈಲ್ಡು ನೀನು.
ಅಯ್ಯ, ನಿನ್ ಮಕ ಮುಚ್ಚೋಗ ಹೋಗು. ನಿನ್ ಒಟ್ಟುದ್ದಾಗ ಯಾಕೋ ನನ್ನ ಮಾನ ಮರ್ಯಾದೆ ಹಿಂಗ್ ತೆಗಿತಾ ಇದೀಯಾ? ಆ ನಿಮ್ಮ ಅಮ್ಮನ್ಗೂ ಮಾಡೋಕ್ ಕೆಲಸ ಇಲ್ಲ, ನಿಂಗೂ ಮಾಡೋಕ್ ಕೆಲಸ ಇಲ್ಲ. ಯಾಕ್ರೋ ನಮ್ಮನ್ನ ಇಷ್ಟು ಗೋಳೈಕಂತ ಇದ್ದೀರಾ? ನಿಂಕಂತೂ ಒಳ್ಳೇದಾಗಲ್ಲ.
ಲೈ, ಆಗಿದ್ದಾಗೋಯ್ತು. ನಡಿಯ ನಡಿಯ ಇಲ್ಲಿಂದ ನಡಿ. ಯಾರೋ ನೋಡಿದವ್ರು ಏನು ಅನ್ಕೊಳಲ್ಲ, ನಡಿ.
ನಾವು ನಾನು ಹೋಗಲ್ಲ ಅಂತ ಹೇಳಿಲ್ಲ. ನಿನ್ನ ಮನೆ ಖಾಲಿ ಮಾಡ್ಸೋಣ, ಅವಳನ್ನ ಖಾಲಿ ಮಾಡಿಸ್ಬೇಕು ನೀನು. ಎಲ್ಲ ಅಂದರೆ ನಾನು ಇಲ್ಲಿಂದ ಹೋಗೋದೇ ಇಲ್ಲ. ಅದೆಷ್ಟು ದಿನನಾಗಲಿ ಎಲ್ಲ ಇರ್ತೀನಿ ನಾನು. ಹೋಗಲ್ಲ ಅಂದರೆ ಹೋಗಲ್ಲ.
ಒಳ್ಳೆ ಕತೆ ಆಯ್ತಲ್ಲಪ್ಪ ಥತ್ತರಿಗೆ. ಲೇ ನೀನು ನಡಿಯ, ಅಮ್ಮನ ನಾನು ನಿಮ್ಮ ಮನೆ ಹತ್ರ ಕರ್ಕೊಂಬರ್ತೀನಿ, ನಡಿಯ ನಡಿಯ ಇಲ್ಲಿಂದ. ಹೇಳದ್ ಮಾತು ಕೇಳಬೇಕು.
ಅಣ್ಣ, ನಾನು ಮಾತ್ರ ಹೋಗೋದೇ ಇಲ್ಲ, ಹೋಗೋದೇ ಇಲ್ಲ ನಾನು. ನಾನು ಹೋಗಲ್ಲ. ಅವಳು ನಮ್ಮ ಸರೋಜಿ ಕಾಲ್ಗನ ಬೀಳಿ, ನಮ್ಮ ಅಮ್ಮನ ಅದು ಎತ್ತೋದ್ಲ ಅದೇನೋ, ನಮ್ಮ ಸರೋಜಿ ಕಾಲಿಗೆ ಬೀದು ತಪ್ಪಾಯ್ತು ಅಂತ ಹೇಳಿ.
ಬೇಡಪ್ಪ ಸ್ವಾಮಿ, ಬೇಡ ಬೇಡ. ನನ್ನ ಕಾಲ್ಗೆ ಏನ್ ಬೀಳೋದ್ ಬೇಡ. ಯಮ್ಮನು ನಡಿ, ನಮ್ಮನೆ ಹತ್ರಕ್ಕೆ ಬಂದು ನಿಮ್ಮ ಅಮ್ಮಗ್ ತಪ್ಪಾಯ್ತು ಅಂತ ಹೇಳ್ತಾಳೆ. ನಡಿ, ಮನ್ಕೋಗ ನಡಿ.
ನಾನೇ ಕೇಳಲಿ ತಪ್ಪಾಯ್ತು ಅಂತ? ನನಗೇನು ಗಾಚಾರನ? ನಾನು ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ನಾ? ಬಂದಿದ್ದು ನಿಮ್ಮ ಅಮ್ಮನ. ನಾನೇ ಕೇಳ್ಬೇಕು ತಪ್ಪಾಯ್ತು ಅಂತ?
ಮಾವು ಮಾಡೋದೆಲ್ಲ ಮಾಡಿಬಿಟ್ಟು ಎಷ್ಟು ಬಾಯಿ ತಿರ್ಗಿಸ್ತೀಯಮ್ಮ? ಸುಮ್ಮನೆ ಮನೆ ಖಾಲಿ ಮಾಡ್ರಮ್ಮ. ನೋಡಪ್ಪ, ಸಾಯಂಕಾಲ ಅಷ್ಟರಲ್ಲಿ ನೀವು ಮನೆ ಖಾಲಿ ಮಾಡಬೇಕು. ನಾನು ಇವಾಗ ಹೇಳ್ತಾ ಇದ್ದೀನಿ.
ಅದು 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 ಮಾತಂದ್ರೆ ನಮ್ಮ ಗೌಡ್ರು ಗೊತ್ತೇ ಗೊತ್ತು. ಅದಪ್ಪ ಮಾತಂದ್ರೆ. ಏಯ್ ಖಾಲಿ ಮಾಡ, ಖಾಲಿ ಮಾಡ್ತಾ ಇರ್ಬೇಕು ನೀನು ಈ ಮನೆನ. ನಮ್ಮೂರಾಗ ನಿನ್ನಂಥವ್ರಿಗೆ ಜಾಗನೇ ಇಲ್ಲ. ಎತ್ತು ನಿನ್ನ ಬೋಗಿ ಭಟ್ರೆಲ್ಲ ಎತ್ಕೊಂಡು ಹತ್ತು ಖಾಲಿ ಮಾಡ್ತಾ ಇರಬೇಕು. ನಾನೇ ಒಳಗೆ ಹೋಗಿ ನಿನ್ನ ಬೋಗಿ ಭಟ್ರೆ ಬಟ್ಟೆ ಬರಲ್ಲ ಎತ್ತಿ ಈಚೆಗೆ ಹಾಕ್ತೀನಿ ನೋಡ್ತಾ ಇರೇ. ಅಣ್ಣ, ಹಿಂಗೆ ಸಡನ್ನಾಗಿ ಮನೆ ಖಾಲಿ ಮಾಡು ಅಂತಂದರೆ ನಾವು ಎತ್ತೋಗೋದಣ್ಣ? ಯಾಕಣ್ಣ ಹಿಂಗೆಲ್ಲ ಮಾಡ್ತಾ ಇದ್ದೀರಾ?
ಅಯ್ಯೋ ಗೌಡ್ರೆ, ಎಲ್ಲ ನೋಡ್ಕೊಂಡು ಆಗಿದ್ದಾಗೋಯ್ತು. ಏನು ಮಾಡ್ತೀಯ ಅಳ್ಕ ಮುಂಗೋಪ ಜಾಸ್ತಿ. ನಾನು ಹೇಳ್ಬಿಟ್ಟು ಕರ್ಕೊಂಬರ್ತೀನಿ, ನೀವು ನಡೀರಿ, ಅವ್ರ ಮನೆ ಹತ್ರ ಕರ್ಕೊಂಬರ್ತೀನಿ. ಏನು ಮಾಡೋಕ್ಕಾಗಲ್ಲ. ನಾವು ಇವಾಗ ಸಡನ್ನಾಗಿ ಮನೆ ಖಾಲಿ ಮಾಡು ಅಂತಂದ್ರೆ ನಾವು ಖಾಲಿ ಮಾಡ್ಕೊಂಡು ಎಲ್ಕೋಗೋಣ? ಹಾಂ, ಎಲ್ಕೋಗೋಣ?
ಏಯ್ ಯಾತನ ಹೋಗ್ರೆ, ನನಗೆ ಏನಾಗಬೇಕು? ನೀವು ಖಾಲಿ ಮಾಡೇಬೇಕು, ಖಾಲಿ ಮಾಡೇಬೇಕಂದ್ರೆ ಖಾಲಿ ಮಾಡಬೇಕು. ಅಣ್ಣ ಗೌಡಣ್ಣ, ಖಾಲಿ ಮಾಡಿಸೋಣ ಇವನ್ನ. ಸುಬ್ಬಮ್ಮ ಇನ್ನೂ ರೆಡಿ ಆಗಿಲ್ಲ.
ಏನಮ್ಮ ನೀವಿಲ್ಲಿ?
ಅಯ್ಯೋ ಅಣ್ಣ, ಸುಬ್ಬಮ್ಮನು ನಮ್ಮ ಮನೆ ಕೆಲ್ಸಕ್ಕೆ ಬರ್ತಾಳೆ, ಅದಕ್ಕೆ ಇವತ್ತು ಆಗ ನಿಮ್ಮೂರಾಗ ತಾತನ ಹೆಸ್ರು ಏನೋ ಗೊತ್ತಿಲ್ಲ, ಮೊಮ್ಮಗಳದು ಮದುವೆ, ಅದಕ್ಕೆ ಸುಬ್ಬಮ್ಮನ ಕರ್ಕೊಂಡು ಹೋಗೋಣ ಅಂತ ಬಂದಣ್ಣ. ಅಣ್ಣ ರೊಷ್ಟಿ ಕಡೆಗೆ ಬಾ.
ಯಾಕಮ್ಮ? ಏನೋ ಆಗ ಈ ಮನೆ ಅಮ್ಮನು ಆಗ ಇವ್ರ ಅಮ್ಮನ್ನೇನೋ ಹೊಡೆದ್ಲಂತೆ, ಅದಕ್ಕೆ ಅಪ್ಪನ ಕುಡಿದ್ಬಿಟ್ಟು ಬಂದು ಗಲಾಟೆ ಮಾಡ್ತಾವನೆ.
ಅದೆಲ್ಲ ಇರ್ಲಿ, ರೊಷ್ಟಿ ಕಡೆಗೆ ಬಾಣ. ಅಯ್ಯೋ ಚಾಂಡಾಳಿ, ಇಲ್ಲೇ ಇದೆಯೇನೆ ನೀನು? ಹಾಂ, ನಾನೆಲ್ಲ ನೆಗೆದು ಬಿದ್ದು ಹೋಗಿದ್ಯಾ ಅನ್ಕೊಂಡಿದ್ನಲ್ಲೇ, ಇಲ್ಲೇ ಇದೆಯಾ? ಅಮ್ಮವ್ರೆ, ಆಯಮ್ಮನೆ ನನ್ನ ಸೊಸೆ. ಸುಬ್ಬಮ್ಮ, ಈ ರಾಕ್ಷಸಿ ನಿನ್ನ ಸೊಸೆ ಅಲ್ಲ, ನನ್ನ ಮಗಳು. ಇದೇ ನಮ್ಮವ್ರು ಹಿಂಗೆ ಹೇಳ್ತೀರಾ? ನಮ್ಮ ಮನೆಗೆ ಮಗು ಐತಲ್ಲ ಬಬ್ಲು ಅಂತ, ಇವಳ ಮಗುನೇ ಅದು. ನಿನ್ನ ಮಗನಿಂದ ಓಡ್ ಬಂದವಳೆ, ಹೇಳ್ದಿರ ಮಾಡ್ತೀರಾ ಸುಪ್ನಾತಿ ಇವಳು.
ಏನಮ್ಮ ಹಿಂಗೆ ಹೇಳ್ತೀಯಾ? ನೀವು ನೋಡಿದ್ರೆ ಅಷ್ಟು ದೊಡ್ಡ ಸಾಹುಕಾರರು, ಈ ಅಮ್ಮನು ಇಂಥವನ ಜೊತೆಗೆ ಓಡ್ ಬಂದವಳ?
ಇವಳೇನು ಕಡಿಮೆ ಕಡಿಮೆ ಅನ್ಸಲ್ಲಣ್ಣ, ಕಡಿಮೆ ಅನ್ಸಲ್ಲ ಇವಳು. ಎತ್ತೆ ಹೋಗ್ತಾ ಇದೆಯಾ ಲೇ, ಎತ್ತೋತಾ ಇದೆಯಾ? ಅಮ್ಮ ಬಿಡಮ್ಮ, ಯಾಕಮ್ಮ ಬಿಡಮ್ಮ. ನಿನ್ನೆ ಸುಮ್ಮನೆ ಬಿಡ್ತೀನೇ, ಸುಮ್ಮನೆ ಬಿಡ್ತೀನ? ನನ್ನ ಸಂಸಾರನ ಬೀದಿಗೆ ತಂದ್ಬಿಟ್ಟಲ್ಲ ನಿನ್ನ ಮಕ ಮುಚ್ಚೋಗ, ನಿನ್ನ ಎಗ್ರು ಬಿತ್ತೋಗ, ನನ್ನ ಮಕ್ಕಳು ನನ್ನ ಮೊಮ್ಮಗನು ಆಲಾಪ್ಸಂಗ್ ಮಾಡ್ಬಿಟ್ಟಲ್ಲೇ, ನಿನ್ನ ಹೊಟ್ಟೆ ಹುಟ್ಟೋಗ. ಇನ್ನ ಬದುಕಿದೀಯೇನೆ ನೀನು? ಹಾಂ, ಸಾಯಿಸ್ಬೇಕೆ ಸುಬ್ಬಮ್ಮ? ಹೋಗು ನಿಮ್ಮ ಮನೆಗ ಚಾಕು ಕುಡ್ಗೋಲ ಇದ್ರೆ ಎತ್ಕೊಂಬೋಗು, ಇವಳು ಕತ್ತು ಕೊಯ್ದು ಬಿಡ್ತೀನಿ. ಅಮ್ಮ ಬಿಡಮ್ಮ, ಅಮ್ಮ ಬಿಡಮ್ಮ, ನನ್ನ ತಪ್ಪಾಯ್ತು ಬಿಡಮ್ಮ. ತಪ್ಪಾಯ್ತು ಅಂದ್ರು ಬಿಡಲ್ಲ, ನಿನ್ನ ಇವತ್ತು ನಾನು ಸಾಯಿಸೇ ತೀರೋದು. ಸುಬ್ಬಮ್ಮ ಹೋಗ್ ಸುಬ್ಬಮ್ಮ, ಎತ್ಕೊಂಬೋಗ್ ಸುಬ್ಬಮ್ಮ, ಇವಳು ಇವತ್ತು ಕತ್ತು ಕೊಯ್ದಾಕ್ತೀನಿ, ನಾನು ಜೈಲ್ಗೆ ಹೋದ್ರೂ ಪರವಾಗಿಲ್ಲ. ನನ್ನ ಮೊಮ್ಮಗನಲ್ಲಿ ಆಲಾಪಿಸ್ತಾವನೆ ಎಂತವ್ರು ಬದುಕಿರ್ಕುಡ್ದು. ಅಮ್ಮ ಬಿಡಮ್ಮ, ಅಮ್ಮ ನನ್ನ ತಪ್ಪಾಯ್ತು ಬಿಡಮ್ಮ, ಅಮ್ಮ ಬಿಡಮ್ಮ. ನನ್ನ ಬಿಡೋ ಮಾತೇ ಇಲ್ಲೇ, ಬಿಡೋ ಮಾತೇ ಇಲ್ಲ, ಸಾಯಿಸೇ ತೀರ್ತೀನಿ ಇವತ್ತು ನಿನ್ನ. ನಿನ್ನನ್ನು ಬಿಡೋ ಮಾತೇ ಇಲ್ಲೇ, ಇವತ್ತು ನಿನ್ನನ್ನು ಸಾಯಿಸೇ ತೀರ್ತೀನಿ, ಸಾಯಿಸೇ ತೀರ್ತೀನಿ. ನನ್ನ ಮಾನ ಮರ್ಯಾದೆ ಕಳೆದು ಬಿಟ್ಟಲ್ಲೇ, ನನ್ನ ಮನೆಗೆ ಎಲ್ಲರೂ ನೋವು ತಿಂತವ್ರಲ್ಲೇ, ಎಲ್ಲೇ ಹೋದೆ ಬಿಟ್ಬಿಟ್ಟು. ಇವತ್ತು ನಿನ್ನನ್ನು ಸಾಯಿಸ್ತೀನಿ, ಸಾಯಿಸ್ತೀನಿ ಇವತ್ತು.
ಯಾಕಿಲಕ್ಕ, ಅಖಿಲಕ್ಕ, ಏನಾಯ್ತೆ?
ಇವತ್ತು ನಿನ್ನನ್ನು ಸಾಯಿಸತ್ತಿರೋದು, ಸಾಯಿಸೋವರೆಗೂ ಬಿಡಲೆ. ಯಾವನಿಂದನೇ ಓಡ್ ಬಂದಿರೋದು ನೀನು?
ಏ ಅಖಿಲಕ್ಕ, ಅಖಿಲಕ್ಕ, ಏ ಅಖಿಲಕ್ಕ, ಏನಾಯ್ತು? ಯಾಕೆ ಹಿಂಗೆ ಕಿರ್ಚ್ತಾ ಇದೀಯಾ?
ಚಂದ್ರ, ಅಯ್ಯೋ ಇದೇನಿದು, ಇಲ್ಲಿದ್ದೀನಿ ನಾನು?
ಅಲ್ಲ, ತೋಟದ ಕೂಟ ಎತ್ಕೊಂಡೋಗೋಣ ಅಂತ ನಾನು ಹೇಳಿದ್ರೆ ಮಾಡೋಗಿ ಊರಷ್ಟೊತ್ತು ನಿದ್ದೋತೀನಿ ಅಂತ ಹೇಳ್ಬಿಟ್ಟು ಅದ್ಯಾರನ್ನೋ ಸಾಯಿಸ್ತೀನಿ ಸಾಯಿಸ್ತೀನಿ ಅಂತ ಇದೆಯಾ? ಏನಾಯ್ತು ಅಖಿಲಕ್ಕ?
ಚಂದ್ರ, ಬಬ್ಲು ಇಲ್ಲ.
ಅವನಾ ಅಮ್ಮನ ಜೊತೆಗೆ ಅಂಗಡಿಗೆ ಹೋದ್ನ, ಚಾಕ್ಲೇಟ್ ಬೇಕು ಅಂತಂದು ಅದಕ್ಕೆ ಅಮ್ಮನ ಅಂಗಡಿ ತಕ ಎತ್ಕೊಂಡೋದ್ಲ. ಏನಾಯ್ತಕ್ಕ? ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.